Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೆ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಫೈವ್. ಇಂದಿನ ಸಂಚಿಕೆಯಲ್ಲಿ ಚಂದು ವಿಕಾಸ್ ನನ್ನ ತುಂಬ ಪ್ರೀತಿ ಮಾಡ್ತೀರಾ ಎಂದು ನಭಾಯಿಂದ ತಿಳಿದಿದ್ದು ಹೇಗೆ ಎಂದು ನೆನಪಿಸಿಕೊಳ್ತಾಳೆ. ಮುಂದೆ ಶ್ರವಂತ್ ಚಂದು ಮುಂದೆ ತನ್ನ ಪ್ರೀತಿಯ ಬಗ್ಗೆ ಹೇಳಿದ ಮೇಲೆ ಅವಳು ಒಡೆದು ಬೈದೋಗಿದ್ದ ಮನಸ್ಸಲ್ಲೇ ಇಟ್ಕೊಂಡು ಆಗಾಗ ಚಂದುಗೆ ಕಿರಿಕಿರಿ ಮಾಡುತ್ತಿದ್ದ. ಹೋದ ಕಡೆಯಲ್ಲೆಲ್ಲ ಚಂದು ಬಗ್ಗೆ ಮತ್ತು ವಿಕಾಸ್ ಬಗ್ಗೆ ಹೇಳಿ ಅಣಗಿಸುತ್ತಾ ಇದ್ದ. ಇದರಿಂದ ಚಂದುಗೆ ಕೋಪ ಬಂದರೂ ಇಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೋಬೇಕು, ಇನ್ನೆಷ್ಟು ದಿನ ಎಂದು ಸುಮ್ಮನೆ ಸಹಿಸುತ್ತಿದ್ಲು. ಒಂದು ದಿನ ನಭಾ ಬಂದಿದ್ದಾಗ ಕೂಡ ಚಂದುಗೆ ಕಿರಿಕಿರಿ ಮಾಡಿದ್ದನ್ನು ನೋಡಿದ ನಭಾಗೆ ಕೋಪ ಬಂದು, ಏನೇ ಚಂದು, ಇವನು ಇಷ್ಟು ಟಾರ್ಚರ್ ಮಾಡ್ತಿದ್ದಾನೆ ಅಂದು ಕೇಳಿದಾಗ ನಡೆದ ವಿಷಯವನ್ನು ಹೇಳಿ, ಸುಮ್ಮನಿರೆ, ಈ ಕಾಂಪಿಟೇಷನ್ ಮುಗಿಲಿ ಇದೇ ಅವನಿಗೆ ಎಂದಳು ಚಂದು. ನಭಾಗೆ ಇದನ್ನು ಸಹಿಸಲು ಆಗಲಿಲ್ಲ. ಅದಕ್ಕೆ ನಭಾ ವಿಕಾಸ್ಗೆ ಕಾಲ್ ಮಾಡಿ ನಡೆದ ವಿಷಯ ಹೇಳಿ ಮತ್ತೆ ಅವತ್ತು ಮಾಡಿದ್ದ ವಿಡಿಯೋವನ್ನು ಕಳಿಸಿದ್ಲು. ಅದನ್ನು ನೋಡಿದ ವಿಕಾಸ್ಗೆ ಕೋಪ ಬಂದು ಶ್ರವಂತ್ಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಎಂದು ಡಿಸೈಡ್ ಮಾಡಿ ಮೊದಲೆಲ್ಲ ಚಂದುಗೆ ಗೊತ್ತಿಲ್ಲದೆ ವಾರಕ್ಕೆ ಒಮ್ಮೆ ಆದರೂ ಹೋಗಿ ದೂರದಿಂದಲೇ ಹುಡುಗಿನ ನೋಡಿಕೊಂಡು ಬರ್ತಿದ್ದ ವಿಕಾಸ್. ಈಗ ಅಲ್ಲಿಗೋಗಿ ಇನ್ನೂ ಮೂರು ದಿನ ಕಳೆದಿತ್ತು. ತುಂಬ ಕೆಲಸದ ಮಧ್ಯದಲ್ಲೂ ಬಿಡುವು ಮಾಡಿಕೊಂಡು ಹೋಗಿ ಅಲ್ಲೇ ದೂರದಲ್ಲಿ ಕಾರ್ ನಿಲ್ಲಿಸಿ ಶ್ರವಂತ್ಗಾಗಿ ಕಾದ ವಿಕಾಸ್ಗೆ ಚಂದುವರೆಗೆ ಹೋಗುತ್ತಿದ್ದನ್ನ ಕಾಣುತ್ತಾ ಅವಳನ್ನೇ ನೋಡುತ್ತಿದ್ದ ಹುಡುಗನ ಕಣ್ಣಿಗೆ ಬಿದ್ದಿದ್ದು ಶ್ರವಂತ್. ಚಂದು ಹೊರಗೆ ಹೋಗುವಾಗ ಬೇಕೆಂದೇ ಚಂದುನ ಅಡ್ಡಗಟ್ಟಿ ರೇಗಿಸ್ತಿದ್ದ ಶ್ರವಂತ್. ಚಂದು ಕೋಪದಲ್ಲಿ ಹೊರಗೋಗಬೇಕಾಗಿದ್ದವಳು ಅವನ ಟಾರ್ಚರ್ಗೆ ತಿರುಗಿ ಒಳಗೆ ಹೋಗ್ತಾಳೆ. ಇದನ್ನೆಲ್ಲ ದೂರದಿಂದಲೇ ನೋಡಿದ ವಿಕಾಸ್ ಕೋಪದಿಂದ ಶ್ರವಂತ್ ಹತ್ತಿರ ಕಾರ್ ನಿಲ್ಲಿಸಿ ಅವನನ್ನು ನಯವಾಗೆ ಕಾರ್ನಲ್ಲೇ ಕರೆದುಕೊಂಡು ಹೋಗಿ ಯಾರೂ ಇಲ್ಲದ ಜಾಗದಲ್ಲಿ ಕಾರ್ ನಿಲ್ಲಿಸಿ ಕೆಳಗಿಳಿಸಿ ನಾಲ್ಕು ಬಾರಿಸಿ ಕೋಪ ಕಡಿಮೆ ಮಾಡಿಕೊಂಡು ಕಾಲರ್ ಹಿಡಿದು, ಏನು ರಾಸ್ಕಲ್, ನನ್ನ ಹೆಂಡತಿ ಹಿಂದೆ ಮುಂದೆ ಹೋಗೋದಲ್ಲದೆ ಅವಳಿಗೆ ಟಾರ್ಚರ್ ಮಾಡ್ತೀಯಾ, ಅವಳಿಗೆ ಕಿರಿಕಿರಿ ಮಾಡ್ತೀಯಾ ಎಂದು ನೋಡು, ವಾರ್ನಿಂಗ್ ಮಾಡ್ತಿದ್ದೀನಿ, ಅವಳಿಂದ ದೂರ ಎದ್ದುಬಿಡು ಎಂದ ಕೋಪದಲ್ಲಿ. ವಿಕಾಸ್ ಮುಖನ ನೋಡಿದ ಶ್ರವಂತ್ ಮುಖ ಸೊಟ್ಟ ಮಾಡಿ, ಏನು ಹೆದರಿಸ್ತಿದ್ದೀರಾ ಎಂದ ವ್ಯಂಗ್ಯವಾಗಿ ನಗುತ್ತಾ. ವಿಕಾಸ್, ಹ್ಞೂ ಹಾಗೆ ಅನ್ಕೋ, ನಾನು ನಿನ್ನ ಹತ್ರ ತುಂಬ ತಾಳ್ಮೆಯಿಂದ ಮಾತಾಡ್ತಿದ್ದೀನಿ, ಅದಕ್ಕೆ ಕಾರಣ ನನ್ನ ಹೆಂಡತಿ.
ಅಂಥವಳಿಗೆ ಕೋಪ ಬರುವಾಗೆ ಮಾಡ್ತಾ ಇರ್ತೀಯಾ? ಎಷ್ಟಿರಬೇಕು ನಿನಗೆ? ಅವಳು ಆಗಲೇ ಎಲ್ಲ ಹೇಳಿದ್ದಾಳೆ ಅಲ್ವಾ, ಮತ್ತ್ಯಾಕೆ ಅವಳಿಂದ ಬಿದ್ದಿದ್ಯಾ ಎಂದು ಕೇಳ್ದ ಸ್ವಲ್ಪ ತಾಳ್ಮೆಯಿಂದ. ಅವನ ಮಾತಿಗೂ ಬಗ್ಗದ ಶ್ರವಂತ್ ಏನೋ ಪ್ರೀತಿ ಎಂದು ಮಾತು ಕಂಪ್ಲೀಟ್ ಮಾಡುವ ಮುಂಚೆ ಅಲ್ಲು ಉದುರುವ ಹಾಗೆ ಗುದ್ದಿದ್ದ ವಿಕಾಸ್ ತನ್ನ ಮುಷ್ಟಿ ಬಿಗಿ ಮಾಡಿ, ಮಗನೇ, ನನ್ನ ಹೆಂಡತಿನ ನನ್ನ ಮುಂದೆ ಪ್ರೀತಿ ಮಾಡ್ತಿದ್ದೆ ಅನ್ನುವಷ್ಟು ಧೈರ್ಯನ ನಿನಗೆ? ಆಫ್ಟರ್ ಆಲ್ ನೀನು ನನಗೆ ಒಂದು ಇರುವೆ ಇದ್ದಂಗೆ. ಎಷ್ಟೊತ್ತೋ ನಾನು ನಿನ್ನ ಹೊಸ್ಕಾಕೋಕೆ? ನೀನು ನನ್ನ ಹೆಂಡತಿ ಹಿಂದೆ ಬಿದ್ದಿದ್ದು ಅಲ್ಲದೆ ಅವಳಿಗೆ ಹಿಂಸೆ ಆಗೋ ಹಾಗೆ ಮಾಡ್ತೀಯಾ ಎಂದು ಅಲ್ಲು ಮಸೆದು, ನೋಡು ಬಿಟ್ಬಿಡು, ಇದೆಲ್ಲ ಸರಿ ಇರಲ್ಲ. ಬೇರೆಯವರ ಹೆಂಡತಿ ಅಂತ ಗೊತ್ತಾದ ಮೇಲೂ ಅವಳ ಬಗ್ಗೆ ಯೋಚಿಸೋದೇ ತಪ್ಪು, ಅದರಲ್ಲೂ ಈ ವಿಕಾಸ್ ಹುಡುಗಿ ನೋಡೋದೇ ತಪ್ಪು. ಅಂಥದ್ರಲ್ಲಿ ರೇಗಿಸ್ತೀಯ, ಅವಳಿಗೆ ಟಾರ್ಚರ್ ಮಾಡ್ತೀಯ ಎಂದು ಸರಿಯಾಗಿ ನಾಲ್ಕು ಬಾರಿಸಿ ಮತ್ತೆ ಈ ವಿಷಯ ಚಂದುಗೆ ಗೊತ್ತಾಗಿ ಮತ್ತೆಲ್ಲಿ ಕೋಪ ಮಾಡ್ಕೊಡ್ತಾಳೋ ಎಂದು ಸಮಾಧಾನವಾಗಿ ಅವಳ ಲೆವೆಲ್ ಏನು ಅಂತ ಗೊತ್ತಾ? ಅವಳು ಮನಸ್ಸು ಮಾಡಿದ್ರೆ ನಿನ್ನ ಇಲ್ಲಿಂದ ಎತ್ತಂಗಡಿ ಮಾಡಿಸುವಷ್ಟು ಕೆಪಾಸಿಟಿ ಇರೋಳು. ಅಂಥವಳ ಬಗ್ಗೆ ಮಾತಾಡ್ತೀಯಾ? ಈ ವಿಕಾಸ್ ಹೆಂಡತಿ ಅವಳು ಕಾಂಜಿ ಪಿಂಜಿ ಅಲ್ಲ. ನನ್ನ ಹೆಂಡತಿ ರೇಗಿಸಿದ್ರೆ ಸುಮ್ಮನೆ ಇಷ್ಟು ತಾಳ್ಮೆಯಿಂದ ಮಾತಾಡ್ತಿದ್ದೀನಿ ಅಂದರೆ ಅದು ಕಾರಣ ಅವಳೇ. ನನ್ನ ಕೋಪ ಇನ್ನೂ ಗೊತ್ತಿಲ್ಲ ನಿನಗೆ. ನಿನಗೆ ಅವಳ ಬಗ್ಗೆ ಎಲ್ಲ ಗೊತ್ತಿದ್ರು ಹಠ ಯಾಕೋ? ಏನು ಕೊಬ್ಬ ನನ್ನ ಹತ್ರ ಇಟ್ಕೋಬೇಡ, ಹೂತಾಕ್ಬಿಡ್ತೀನಿ ಮಗನೇ. ಏನೋ ಒಳ್ಳೆ ಪ್ರತಿಭೆ, ನೀನು ಭವಿಷ್ಯ ಕಿತ್ಕೋಬಾರ್ದು ಅಂತ ಒಂದು ಚಾನ್ಸ್ ಕೊಡೋಣ ಅಂತ ಒಳ್ಳೆ ರೀತಿಯಲ್ಲಿ ಹೇಳಿದೆ. ಬಟ್ ಇನ್ನಾಗಲ್ಲ, ವಾಕೌಟ್ ಮಾಡ್ಕೋ. ಇಲ್ಲಾಂದರೆ ಏಕೆ ಟಾರ್ಚರ್ ಅನುಭವಿಸ್ತೀಯ ಅಂದರೆ ಇಲ್ಲಿ ನೀನು ಉಸಿರಾಡೋಕ್ಕೂ ಕಷ್ಟಪಡಬೇಕು, ಆಗ ಮಾಡಿಬಿಡ್ತೀನಿ, ಹುಷಾರ್ ನನ್ನ ಮಗನೇ. ನನ್ನ ಹೆಂಡತಿ ಬಗ್ಗೆ ಮಾತಾಡ್ತಾ ನಾಲ್ಗೆನೇ ಇರ್ತಿರ್ಲಿಲ್ಲ, ಆದರೆ ಸುಮ್ಮನೆ ಬಿಟ್ಟಿದ್ದೀನಿ, ಹೋಗು. ಮತ್ತೆ ಕಣ್ಣಿಗೆ ಕಾಣಿಸ್ಕೊಂಡ್ರೆ ನನ್ನ ಕೋಪ ನತ್ತಿಗತ್ತಿ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇಲ್ಲಿಂದ ಹೊರಟೋಗ್ಬಿಡು ಎಂದು ಮತ್ತೆ ಸರಿಯಾಗಿ ಒಂದು ಬಿಟ್ಟು, ಇದು ಬರೀ ಸ್ಯಾಂಪಲ್ ಎಂದು ವಾಪಸ್ ರೂಮ್ ಹತ್ರ ಅವನನ್ನು ಬಿಟ್ಟು ಹೋದ. ಅವನು ಭಯದಲ್ಲೇ ಇಷ್ಟೆಲ್ಲ ಆದಮೇಲೆ ಇಲ್ಲಿದ್ದರೆ ನಾನೇನಾಗುತ್ತೀನೋ ಎಂದು ಹೆದರಿ ಮುಖವೆಲ್ಲ ಊದಿಸ್ಕೊಂಡು ತನ್ನ ರೂಮ್ಗೆ ಹೋಗಿ ತನ್ನ ಲಗೇಜ್ ಹಿಡಿದು ಅಲ್ಲಿದ್ದ ಮೈನ್ ಇನ್ಚಾರ್ಜ್ಗೆ ಹೇಳಿ, ನಾನು ವಾಕೌಟ್ ಮಾಡುತ್ತೇನೆ ಎಂದ. ಅವರೆಲ್ಲ ಯಾಕೆ, ಏನಾಯಿತು ಎಂದು ಗಾಬರಿಯಲ್ಲಿ, ಯಾರು ಮಾಡಿದ್ದು, ಏನಿದೆಲ್ಲ, ಯಾರಾದರೂ ಎದುರಿಸಿದ್ರಾ ಎಂದರು. ಅವನು, ಇಲ್ಲ, ಏನೂ ಇಲ್ಲ ಎಂದು ಏನು ಹೇಳದೆ ನಾಜೂಕಾಗಿ, ನಾನು ಊರಿಗೆ ಹೋಗಬೇಕು, ಅಲ್ಲಿ ಏನೋ ಗಲಾಟೆ ಆಗಿದೆ, ಪರ್ಸ್ನಲ್ ವಿಷಯ ಎಂದು ಹೇಳಿ ಪ್ಲೀಸ್ ಕಳಿಸಿಕೊಡಿ ಎಂದ ರಿಕ್ವೆಸ್ಟ್ ಮಾಡುವಂತೆ. ಅಲ್ಲಿದ್ದ ಮೆಂಟರ್ಸ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಹೆಲ್ಪ್ ಬೇಕಾ ಕೇಳು ಎಂದು ಕೇಳಿದ್ರು. ಆದರೆ ಶ್ರವಂತ್ ಇದ್ಯಾವ ವಿಷಯವನ್ನು ಬಾಯಿ ಬಿಡದೆ ನಾನು ಇಲ್ಲಿಂದ ಹೋಗಬೇಕು ಅಷ್ಟೇ ಎಂದು ಹೇಳಿ ನಿಂತಿದ್ದ ಹುಡುಗನ ನೋಡಿ ಬೈದು ಅಲ್ಲಿಂದ ಕಳಿಸ್ತಾರೆ ಎಲ್ಲರೂ. ಶ್ರವಂತ್ ಹೋಗುವಾಗ ಎಲ್ಲರಿಗೂ ಹೇಳಿ ಕೊನೆಯದಾಗಿ ಚಂದುಗೆ ಸಾರಿ, ನಾನು ತುಂಬ ನೋವು ಮಾಡಿದೆ ನಿಮಗೆ ಎಂದು ಹೇಳಿ ಹೋಗುತ್ತಿದ್ದವನು, ನಿಮ್ಮ ಗಂಡ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಎಂದು ಹೇಳಿ ಅಲ್ಲಿಂದ ಹೋಗ್ತಾನೆ. ಚಂದುಗೆ ಶ್ರವಂತ್ ಹಾಗ್ಯಾಕೆ ಹೇಳಿದ ಎಂದು ಆಗ ಗೊತ್ತಾಗಲ್ಲ. ಒಮ್ಮೆ ಚಂದು ನಭಾಗೆ ಕಾಲ್ ಮಾಡಿ ಮಾತಾಡುವಾಗ ನಭಾ, ಅದೇ ಆ ರಾಸ್ಕಲ್ ಈವಾಗಲೂ ಹಾಗೆ ಟಾರ್ಚರ್ ಕೊಡ್ತಾನಾ ಎಂದು ಕೇಳಿದ್ಲು ಚಂದುನ. ಆಗ ಚಂದು ನಡೆದ ವಿಷಯ ಹೇಳಿ, ಸದ್ಯ ಒಂದು ಪೀಡೆ ತೊಲಗ್ತು ಅಂದು ಗಣಿಗೆ thanks ಹೇಳಬೇಕು ಎಂದಳು ನಗುತ್ತಾ. ಅದನ್ನು ಕೇಳಿದ ನಭಾ, ಗಣಿಯಲ್ಲ ನಿನ್ನ ಗಂಡನ್ಗೇಳು thanks ಎಂದು ವಿಕಾಸ್ಗೆ ತಾನೇ ಎಲ್ಲ ವಿಷಯ ಹೇಳಿದ್ದಕ್ಕೆ ಅವರೇ ಬಂದು ಎಲ್ಲ ಈ ವಿಷಯನ ಕ್ಲಿಯರ್ ಮಾಡಿರೋದು ಎಂದು ನಡೆದ ವಿಷಯನ ಚಂದು ಬಳಿ ಹೇಳಿದ್ಲು. ನಭಾ ಮಾತು ಕೇಳಿದ ಚಂದು ತುಸು ಉಪ್ಪು ಗಂಟಿಗೆ, ಏನು ಹೇಳ್ತಿದ್ಯಾ ನಭಾ, ಅವ್ರಿಗೆ ಯಾಕೆ ಇದನ್ನೆಲ್ಲ ಹೇಳಿದೆ, ಅವರಿಂದ ಯಾಕೆ ಹೆಲ್ಪ್ ಕೇಳಿದೆ, ನಾನೇ ಇದೆಲ್ಲ ಮುಗಿದ ಮೇಲೆ ಏನಾದರೂ ಮಾಡ್ತಿದ್ದೆ ಎಂದಳು ಕೋಪದಲ್ಲೇ. ನಭಾ, ನೋಡು ಚಂದು, ಅವರು ನಿನ್ನ ಗಂಡ ಕಣೆ, ನಿನ್ನ ರಕ್ಷಣೆ ಹೊಣೆ ಅವ್ರದ್ದೇ ಅಲ್ವಾ, ಅದಕ್ಕೆ ಇದನ್ನೆಲ್ಲ ಹೇಳಿದೆ ಎಂದು ಚಂದು ಆಡಿದ ಮಾತು ಕೇಳೇ ಇನ್ನೂ ಇಬ್ಬರು ಸರಿ ಹೋಗಿಲ್ಲ ಎಂದುಕೊಂಡು, ಯಾಕೆ ಚಂದು ನೀವಿನ್ನೂ ಇಬ್ಬರು ಸರಿ ಹೋಗಿಲ್ವಾ ಎಂದು ಕೇಳಿದ್ಲು. ಚಂದು ಏನು ಮಾತಾಡಿಲ್ಲ. ನಭಾ, ಯಾಕೆ ಇಷ್ಟು ಹಠ ನಿನಗೆ? ಅವತ್ತು ಅಂಥ ಶೋನಲ್ಲೇ ಪ್ರಪೋಸ್ ಮಾಡಿದ್ದಾರೆ, ಮತ್ತೆ ನಿಮ್ಮ ಮನೆ ಹಬ್ಬದಲ್ಲಿ ನಾನೇ ನೋಡಿದ್ದೀನಿ ಅವರು ಎಷ್ಟು ಖುಷಿಯಾಗಿದ್ದರು, ಅವರ ಕಣ್ಣಲ್ಲಿ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ನೋಡಿದ್ದೀನಿ, ಆದರೂ ಯಾಕೆ ಕ್ಷಮಿಸಿಲ್ಲ? ಅವರ ತಪ್ಪೆಲ್ಲವನ್ನು ಮರೆತು ಚೆನ್ನಾಗಿರೋದಲ್ವಾ, ನೀನು ಯಾಕೆ ಹಠ ಮಾಡ್ತಿದ್ಯಾ ಎಂದಳು. ಚಂದುಗೆ ಅಳು ತಡೆಯಲಾಗದೆ ನಭಾ ಹತ್ರ ಎಲ್ಲ ನಡೆದ ವಿಷಯವನ್ನು ಹೇಳಿದ್ಲು. ನಭಾಗೆ ತಿಳಿದಿದ್ದು ಬರೀ ವಿಕಾಸ್ ಮನೆಯಿಂದ ಮನೆ ಬಿಟ್ಟು ಬಂದಾಗ ಅವಳಿಗೆ ಎಲ್ಲ ಹೇಳಿಕೊಂಡು ಹತ್ತಿದ್ಲು. ಆದರೆ ಅದಾದಮೇಲೆ ನಡೆದ ಜಗಳನ ಹೇಳಿರಲಿಲ್ಲ ಹುಡುಗಿ. ಇವಾಗ ಅದನ್ನು ಹೇಳಿ ಮನಸ್ಸಲ್ಲಿದ್ದ ಭಾರನ ಇಳಿಸ್ಕೊಂಡ್ಲು ಚಂದು. ನಭಾ ಎಲ್ಲ ಕೇಳಿದ ಮೇಲೆ, ನಿನಗೇನಾದರೂ ತಲೆ ಕೆಟ್ಟಿದ್ಯಾ ಚಂದು? ಯಾಕೆ ಇಷ್ಟೊಂದು ಕೋಪ ನಿನಗೆ? ಅವರೇ ಅಷ್ಟು ಪ್ರೀತಿ ಮಾಡ್ತೀನಿ ಅಂದರು ನೀನೇ ಯಾಕೆ ದೂರ ಹೋಗ್ತಿದ್ಯಾ? ಒಳ್ಳೇದಲ್ಲ ಚಂದು, ಮುಂದೆ ಒಂದು ದಿನ ಇದಕ್ಕೆಲ್ಲ ಪಶ್ಚಾತ್ತಾಪ ಪಡೋ ಹಾಗೆ ಮಾಡ್ಕೋಬೇಡ.
ಅವರ ತಪ್ಪಿಗಾಗಿ ನಿನ್ನ ಬಳಿ ಕ್ಷಮೆ ಕೇಳಿದ್ದಾರೆ. ಅದ್ಯಾರೋ ಇಲ್ಲದ ಹುಡುಗಿ ವಿಷಯಕ್ಕೆ ನಿನ್ನ ಜೀವನವನ್ನು ಹಾಳು ಮಾಡ್ಕೋಬೇಡ. ನಿನ್ನ ಗಂಡ ತುಂಬ ಒಳ್ಳೆಯವರು, ಅರ್ಥ ಮಾಡ್ಕೋ. ಒಂದು ಬಾರಿ ಅವ್ರ ಬಗ್ಗೆ ಕೂತು ಯೋಚಿಸಿ ನೋಡು, ನಿನಗೆ ಗೊತ್ತಾಗತ್ತೆ. ನನಗೆ ಗೊತ್ತು ನೀನು ಅವರನ್ನು ಪ್ರೀತಿಸ್ತೀಯ. ನಿನ್ನ ಮನಸ್ಸಲ್ಲಿರೋ ಪ್ರೀತಿನ ಯಾಕೆ ಇನ್ನೂ ಮುಚ್ಚಿಟ್ಟಿದ್ಯಾ? ಹೇಳ್ಬಿಡು ಚಂದು, ಪಾಪ ಅವ್ರ ಮನಸ್ಸಿಗೆ ನೆಮ್ಮದಿ ಆಗತ್ತೆ ಎಂದು ಬುದ್ಧಿ ಹೇಳಿ, ನೋಡು ಚಂದು, ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಅವರ ಬಳಿ ನಿನ್ನ ಪ್ರೀತಿ ವಿಷಯನ ಹೇಳು ಎಂದು ಕಾಲ್ ಕಟ್ ಮಾಡ್ತಾಳೆ ಕೋಪದಲ್ಲಿ. ಚಂದು ನಭ ಮಾತು ಕೇಳಿ ಯೋಚಿಸಿ ಅವನು ಮಾಡುವ ಕೇರ್, ಅವಳಿಗಾಗಿ ಚಡಪಡಿಸುವ ರೀತಿ ನೆನೆದು ಚಂದು ಮನಸ್ಸು ಪಕ್ವವಾದ ಮೇಲೆ ಅವಳ ಮನಸ್ಸು ಕೂಗಿ ಹೇಳಿತು, ನನಗೂ ಅವರನ್ನು ಬಿಟ್ಟಿರಲು ಆಗುವುದಿಲ್ಲ. ಅವರು ಅವರ ತಪ್ಪನ್ನು ತಿದ್ದಿಕೊಂಡಿದ್ದಾರೆ. ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ನನ್ನ ಮನಸ್ಸಲ್ಲಿ ಇರೋದೆಲ್ಲ ಹೇಳುತ್ತೇನೆ ಎಂದು ನಿರ್ಧರಿಸುತ್ತಾಳೆ. ಸಿಂಗಿಂಗ್ ಕಾಂಪಿಟೇಷನ್ ಇದ್ದಿದ್ದರಿಂದ ಅವಳಿಗೆ ಕಾನ್ಸಂಟ್ರೇಷನ್ ಮಾಡಲಾಗದಿದ್ದಾಗ ತಾನೇ ತನ್ನ ಮನಸ್ಸನ್ನು ಗಟ್ಟಿ ಮಾಡಿ, ಹೀಗೆ ಅವ್ರ ಬಗ್ಗೆ ಯೋಚಿಸ್ತಿದ್ರೆ ಎಕ್ಸಾಮ್ನಲ್ಲಿ ಧುಮುಕಿ ಹೊಡಿತೀನಿ, ಇಲ್ಲಿಗೆ ಬಂದ ಉದ್ದೇಶ ಪೂರ್ತಿಯಾಗಬೇಕು, ಆಮೇಲೆ ಎಲ್ಲ ಮುಗಿದ ಮೇಲೆ ಅವ್ರಿಗೆ ಇದನ್ನೆಲ್ಲ ಹೇಳಬೇಕು, ಅಲ್ಲಿವರೆಗೂ ಅವ್ರಿಗೆ ಕಾಟ ಕೊಡೋಣ, ಇಷ್ಟು ದಿನ ನನ್ನೇ ಕಾಡಿಸಿದ್ರೆ ಅಲ್ವಾ ಎಂದು ನಿರ್ಧರಿಸಿದ್ಲು. ತನ್ನ ನೆನಪಿನಿಂದ ಹೊರಗೆ ಬಂದ ಚಂದು ವಿಕಾಸಣೆಯ ಮೇಲೆ ಹರಡಿದ್ದ ಕೂದಲನ್ನು ತನ್ನ ಮೃದುವಾದ ಬೆರಳಿನಿಂದ ಸರಿಸಿ, ಸಾರಿ, ನನ್ನಿಂದ ನಿಮಗೆ ತುಂಬ ನೋವಾಗಿದೆ ಎಂದು ಗೊತ್ತು, ಆದರೆ ಆ ನೋವನ್ನು ಮರೆಸುವಷ್ಟು ಪ್ರೀತಿ ಮಾಡ್ತೀನಿ ಎಂದು ಪ್ಲೀಸ್ ಎಕ್ಸಾಮ್ ಮುಗಿಯೋವರೆಗೂ ನನಗಾಗಿ ಕಾಯ್ತೀರಾ ಎಂದು ನಗುತ್ತಾ, ನೀವು ನನ್ನೇ ಅವಾಯ್ಡ್ ಮಾಡ್ತೀರಾ ಸಿಂಚಪ್ಪ, ನಾನು ಯಾರು? ಮಿಸಸ್ ವಿಕಾಸ್, ನಾನು ಮಾತಾಡಲ್ಲ, ನೋಡೋಣ ಎಷ್ಟು ದಿನ ಎಂದು ಅವನ ಕೈಗೆ ಸಿಹಿ ಮುತ್ತನ್ನಿಟ್ಟು ನಿಧಾನಕ್ಕೆ ಅವನ ಕೈ ಸೇರಿಸಿ ಅಲ್ಲಿಂದ ಎದ್ದೋಗ್ತಾಳೆ. ಪಾಪ ಹುಡುಗ ಸುಮ್ಮನೆ ನಿದ್ರೆಯಲ್ಲಿ ಮಲಗಿದೆ. ಎದ್ದಾಗ ಈ ಮುತ್ತು ಕೊಟ್ಟಿದ್ರೆ ಇನ್ನೆಷ್ಟು ಸಂತೋಷ ಪಡ್ತಿತ್ತೋ ಜೀವ. ವಿಕಾಸ್ಗೆ ಇದರ ಅರಿವಿಲ್ಲದೆ ತುಂಬ ದಿನದ ಮೇಲೆ ಚೆನ್ನಾಗಿ ನಿದ್ರೆ ಮಾಡಿದ. ಎದ್ದಾಗ ಹತ್ತು ಗಂಟೆ ಆಗಿತ್ತು. ಲಕ್ಷ್ಮಿ ಅವರು ಎಬ್ಬಿಸಿ ತಿಂಡಿ ಕೊಡು ಹಮ್ಮು ಎಂದರೆ ಚಂದು, ಸುಮ್ಮನಿರಮ್ಮ, ಪಾಪ ಅವ್ರು ಯಾವಾಗಲೂ ಆಫೀಸು ಕೆಲಸ ಅಂತ ರೆಸ್ಟ್ ಇಲ್ಲದೆ ಕೆಲಸ ಮಾಡ್ತಾರೆ, ಇಲ್ಲಾದರೂ ನೆಮ್ಮದಿಯಾಗಿ ನಿದ್ದೆ ಮಾಡೋದು ಬೇಡವಾ, ನಿಧಾನಕ್ಕೆ ಎದ್ದೇಳಿ ಬಿಡು ಎಂದು ತನ್ನಮ್ಮನನ್ನು ಸುಮ್ಮನಿರಿಸಿದ್ಲು. ಅದನ್ನು ನೋಡಿದ ದೇವಿಕೆಯವರು ತನ್ನ ಸೊಸೆ ಹಾಡಿದ ಮಾತು ಕೇಳಿ ಸಂತೋಷಪಟ್ಟಿದ್ರು. ದೂರ ಇದ್ದರೂ ಕಾಳಜಿ ಮಾಡ್ತಾಳೆ ನನ್ನ ಸೊಸೆ ಎಂದು ಹೆಮ್ಮೆ ಆಗಿತ್ತು.
ಯಾಕಂದರೆ ತನ್ನ ಮಗನ ತಪ್ಪನ್ನು ಕ್ಷಮಿಸಿ ಅವನ ಕೋಪವನ್ನು ಕಡಿಮೆ ಮಾಡಿದ ಹುಡುಗಿ ಬಗ್ಗೆ ತುಸು ಹೆಚ್ಚೇ ಪ್ರೀತಿ ದೇವಕಿ ಅವರಿಗೆ. ವಿಕಾಸ್ ಎದ್ದು ಫ್ರೆಶ್ ಆಗಿ, ಈ ಕುಳ್ಳಿ ಯಾಕೆ ನನ್ನ ಎಬ್ಬಿಸ್ಲಿಲ್ಲ, ಇಷ್ಟೊತ್ತು ಮಲಗಿದ್ದೀನಿ, ಏನೋ ಅನ್ಕೋತಾರೋ ನಮ್ಮ ಅತ್ತೆ, ಎಲ್ಲ ನನ್ನ ಕರ್ಮ, ಇಲ್ಲೂ ಕೂಡ ನನ್ನ ಕೇರ್ ಮಾಡಲ್ಲ, ಬರ್ತಾ ಬರ್ತಾ ಕೊಬ್ಬು ಜಾಸ್ತಿ ಆಯಿತು ಕಣೆ ಕುಳ್ಳಿ ಎಂದು ಕೋಪ ಮಾಡಿಕೊಂಡು ಕೆಳಗಿಳಿದು ಹೋಗ್ತಾನೆ ಫ್ರೆಶ್ ಆಗಿ. ಮೇಲಿಂದ ಕೆಳಗೆ ಬಂದ ಹುಡುಗನನ್ನು ಚಂದು ನೋಡಿ ಅವಳೇ ತಿಂಡಿ ಕೊಟ್ಟು ಕಾಫಿ ತಂದು ಕೊಡ್ತಾಳೆ. ವಿಕಾಸ್ ಕಾಫಿ ನೋಡಿ ಇವಳು ಕೊಟ್ಟಾಗೆಲ್ಲ ಬರೀ ಏನಾದರೂ ಕಿತಾಪತಿ ಮಾಡಿರ್ತಾಳೆ ಎಂದು ಬೇಡ ಎಂದ ನಯವಾಗಿ. ಆದರೆ ಹುಡುಗಿ ಬೇಡಬೇಕಲ್ಲ, ಕಣ್ಣು ಸಣ್ಣ ಮಾಡಿ ಕಣ್ಣಲ್ಲೇ ಸನ್ನೆ ಮಾಡಿ ಕುಡೀರಿ ಎಂದು ಮುಖ ತಿರುಗಿಸ್ಕೊಂಡು ಅಲ್ಲಿಂದ ಹೋಗ್ತಾಳೆ ಹುಡುಗಿ. ವಿಕಾಸ್, ಯಪ್ಪ ಇವಳೇನು ಈ ರೇಂಜ್ಗೆಲ್ಲ
ಟಾರ್ಚರ್ ಮಾಡ್ತಾರೆ ನಮ್ಮಂಥ ಹುಡುಗರು, ಹಾಳಾಗೋದೇ ಹಿಂಗೆ ಕಣ್ಣಲ್ಲೇ ಮಾತಾಡೋ ಹುಡುಗಿರಿಂದ ಎಂದು ಕುಡಿದ್ರೆ ಮನಸ್ಸಿಗೆ ತುಂಬ ಹಿತವಾಗಿತ್ತು. ಸ್ಟ್ರಾಂಗ್ ಕಾಫಿ ವೆರಿ ನೈಸ್ ಎಂದು ಕುಡಿದು ಅವರಮ್ಮನ ಜೊತೆ ಸ್ವಲ್ಪ ಸಮಯ ಮಾತಾಡಿಕೊಂಡು ತನ್ನ ಕೆಲಸದಲ್ಲಿ ಬ್ಯುಸಿಯಾದ ವಿಕಾಸ್. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.